ಶೀತ ಪಿತ್ತದ ಬಗ್ಗೆ. ಶೀತ ಪಿತ್ತ ಸುಮಾರು ಜನ ಕೇಳಿರ್ತೀರ, ಸಾಕಷ್ಟು ಜನ ಅನುಭವಿಸಿರ್ತೀರ, ಮತ್ತಷ್ಟು ಜನಕ್ಕೆ ನೋಡಿರ್ತೀರ, ಗೊತ್ತಿರುತ್ತೆ, ಆದ್ರೆ ಅದೇ ಶೀತ ಪಿತ್ತ ಅಂತ ಅರ್ಥ ಆಗಿರಲ್ಲ. ಈ ಶೀತ ಪಿತ್ತನ ಅರ್ಟಿಕೇರಿಯಾ ಅಂತ ಕರೀತಾರೆ. ಇವಾಗಿನ ಜನರೇಷನ್ ಅಲ್ಲಿ ಹೈವ್ಸ್ ಅಂತ ಕರೆಯೋದು ಒಂದು ಸಾಮಾನ್ಯ ಒಂದು ಪದ ಆಗಿದೆ. ಏನಿದು ಅರ್ಟಿಕೇರಿಯಾ ಅಥವಾ ಹೈವ್ಸ್ ಅಥವಾ ಶೀತಪಿತ್ತ ಅಂತಂದ್ರೆ ಮೈ ಮೇಲೆ ದದ್ರು ಎದೊಳುವಂಥದ್ದು. ಆ ಒಮ್ಮೆ ಆದ್ರೂ ಕೂಡ ನಮ್ಮ ಜೀವನದಲ್ಲಿ ಈ ದದ್ರು ಅನ್ನೋದು ಎದ್ದೇ ಎದೊಳುತ್ತೆ. ಆ ಎದೊಳೋದಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ನಾವು ಅಲ್ಲೇ ಸರಿ ಮಾಡ್ಕೊಂಡ್ರೆ ಇದೊಂದು ಎರಡು ದಿನದ ಚಿಕಿತ್ಸೆ ಅಷ್ಟೇ. ಆದ್ರೆ ಈಗ ಹೇಗಾಗಿದೆ ಅಂದ್ರೆ, ಈಗ ನಮ್ಮಲ್ಲಿ ಬರುವಂತಹ ಪೇಷಂಟು ಐದು ವರ್ಷ ಆರು ವರ್ಷಕ್ಕೆ ಒಬ್ರು ಬಂದಿದ್ದವರಂತೂ ಹನ್ನೆರಡು ವರ್ಷದಿಂದ ಔಷಧಿ ತಗೋತಾ ಇದ್ದಾರೆ ಈ ಅರ್ಟಿಕೇರಿಯಾ, ಹೈವ್ಸ್ ಅಥವಾ ಶೀತಪಿತ್ತಕ್ಕೆ. ಏನಿದು, ಏನಾಗುತ್ತೆ ಇದರಲ್ಲಿ ಅಂತ ಅಂದಾಗ, ಮೈ ಮೇಲೆ ಈ ಸೊಳ್ಳೆ ಕಚ್ಚಿದಾಗ ಆಗುತ್ತಲ್ಲ ಆ ರೀತಿ ದದ್ರು ಎದೊಳ್ತಾ ಹೋಗುತ್ತೆ. ಈ ದದ್ರು ಎದೊಳುವಂಥದ್ದು ಒಂದು ಚಿಕ್ಕ ಸೊಳ್ಳೆ ಸೈ ಗಾತ್ರ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಅಥವಾ ಅದಕ್ಕಿಂತ ದೊಡ್ಡದು ಕೂಡ ಎದೊಳ್ತಾ ಹೋಗ್ಬೋದು. ಮೈ ಮೇಲೆ, ಮುಖದ ಮೇಲೆ, ತೊಡೆ ಮೇಲೆ, ಬೆನ್ನ ಮೇಲೆ, ಹೊಟ್ಟೆ ಮೇಲೆ, ಹೀಗೆ ಸಾಕಷ್ಟು ಕಡೆ ಅದು ಎದೊಳುತ್ತೆ. ಅದು ಎದ್ದಾಗ ಮುಟ್ಟಿದಾಗ ತುಂಬಾ ಬಿಸಿ ಇರುತ್ತೆ, ಒಳಗಡೆಯಿಂದ ಉರಿ ಉರಿ ಆಗ್ತಾ ಇರೋಂಥ ಅನುಭವ, ಜೊತೆಗೆ ಕೆರೆಯೋಣ ಅಂತ ಕೂಡ ಕೆಲವರಲ್ಲಿ ಅನ್ನಿಸ್ತಾ ಹೋಗುತ್ತೆ. ಸೊ ಈ ರೀತಿ ಆಗುವಂಥದ್ದು ಒಂದು ಅರ್ಧ ಗಂಟೆ ಇರ್ಬೋದು, ಒಂದು ಗಂಟೆ ಇರ್ಬೋದು, ಅಥವಾ ಒಂದು ನಾಲ್ಕೈದು ಗಂಟೆನಲ್ಲಿ ತನಗ್ ತಾನೇ ಕಡಿಮೆನೂ ಆಗುತ್ತೆ. ಸೊ ಇದು ಪದೇ ಪದೇ ಆಗ್ತಾ ಹೋಗುವಂಥದ್ದು. ಅಂದ್ರೆ ಆ ಒಂದ್ಸಲ ಬರುತ್ತೆ, ಕಡಿಮೆ ಆಗುತ್ತೆ, ಎರಡು ದಿನ ಬಿಟ್ಟು ಮತ್ತೆ ಕಾಣಿಸ್ಕೊಳ್ಳುತ್ತೆ. ಕೆಲವ್ರಿಗೆ ವಾರದಲ್ಲಿ ಕಾಣಿಸಿದ್ರೆ, ತಿಂಗಳಲ್ಲಿ ಕಾಣಿಸಿದ್ರೆ, ನಾ ಹೇಳ್ದೆ ಅಲ್ಲ ಹನ್ನೆರಡು ವರ್ಷದಿಂದ ಔಷಧಿ ತಗೋತಾ ಇದಾರೆ ಅಂತ, ಅವ್ರಿಗೆ ದಿನದಲ್ಲಿ ಎರಡು ಬಾರಿ ಕಾಣಿಸ್ತಾ ಇತ್ತು, ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ. ಆಂಟಿ ಹಿಸ್ಟಮಿನ್ಸ್ ತಗೊಂಡಿಲ್ಲ ಅಂತಂದ್ರೆ ಇರಕ್ಕೆ ಆಗೋದಿಲ್ಲ. ಅದು ಮೈ ಪೂರ್ತಿ ಎದ್ದು ಮುಖ ಎಲ್ಲ ಊತ ಬಂದು, ಅಂದ್ರೆ ಹೊರಗಡೆ ಬರಕ್ಕೂ ಆಗಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ, ಈ ರೀತಿ ತೊಂದರೆ ಅವ್ರಿಗೆ ಕೊಡ್ತಾ ಹೋಗ್ತಿತ್ತು. ಈ ದದ್ರು ಅಥವಾ ಶೀತ ಪಿತ್ತ ಅನ್ನುವಂಥದ್ದು ಇದೆಯಲ್ಲ, ಇದು ಯಾಕೆ ಬರುತ್ತೆ ಅಂತ ನೀವು ತಿಳ್ಕೊಂಡ್ರೆ, ನಾ ಹೇಳ್ದೆ ಎರಡೇ ದಿನದ ಚಿಕಿತ್ಸೆ, ಅದು ಔಷಧಿ ಇಲ್ದಲೆ ಆಹಾರದಲ್ಲೇ ಸರಿ ಮಾಡ್ಬೋದು. ನೀವು ತಿಳ್ಕೊಂಡಿಲ್ಲ ಅಂದ್ರೆ ಮಾತ್ರ ವರ್ಷಾನ್ಗಟ್ಲೆ ಔಷಧಿ ಮೇಲೆ ಇರ್ತೀರಾ, ಜೊತೆಗೆ ನೋವನ್ನ ಕೂಡ ಅನುಭವಿಸ್ತಾ ಹೋಗ್ತೀರಾ. ಈ ಪಿತ್ತ ಮತ್ತೆ ಕಫ ಈ ಎರಡು ದೇಹದಲ್ಲಿ ಹೆಚ್ಚಾದಾಗ ಕಾಣಿಸ್ಕೊಳ್ಳೋದೆ ಈ ಶೀತ ಪಿತ್ತ. ಹೆಸರೇ ಹೇಳುವಾಗೆ ಶೀತ ಥಂಡಿ, ಪಿತ್ತ ಹೀಟ್, ಎರಡೂ ಸೇರಿ ಎರಡು ಒಟ್ಟಿಗೆ ದೇಹದಲ್ಲಿ ಜಾಸ್ತಿ ಆದಾಗ ಕಾಣಿಸ್ಕೊಳ್ಳುವಂಥದ್ದು. ಇಲ್ಲಿ ಏನಾಗುತ್ತೆ, ಬಾಡಿನಲ್ಲಿ ಅಲರ್ಜಿಕ್ ರಿಯಾಕ್ಷನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಲರ್ಜಿಕ್ ಕಂಡೀಷನ್ ಜಾಸ್ತಿ ಆಗುತ್ತೆ. ಅಲರ್ಜಿಕ್ ಕಂಡೀಷನ್ ಜಾಸ್ತಿ ಆಗೋದಕ್ಕೆ ಕಾರಣ ಪಿತ್ತ ಮತ್ತೆ ಕಫದ ಎರಡನ್ನೂ ಹೆಚ್ಚಾಗಿ ತಗೋತಾ ಹೋಗುವಂಥದ್ದು. ಕಡಲೆ ಬೀಜ ಇರ್ಬೋದು, ಇದು ಪಿತ್ತ ಕಫ ಎರಡನ್ನೂ ಜಾಸ್ತಿ ಮಾಡ್ತಾ ಹೋಗುತ್ತೆ. ಎಣ್ಣೆಲ್ ಕರ್ದಿರೋ ಪದಾರ್ಥಗಳಿರ್ಬೋದು, ಇದು ಕೂಡ ಪಿತ್ತ ಕಫ ಎರಡನ್ನೂ ಜಾಸ್ತಿ ಮಾಡುತ್ತೆ. ಸಕ್ಕರೆ ಸಿಹಿಗಳಿರ್ಬೋದು, ಇಲ್ಲ ಅಂತಂದ್ರೆ ಈಗ ಸಿಗುವಂತಹ ಪ್ರಾಸೆಸ್ಡ್ ಫುಡ್ಸ್ ಇರ್ಬೋದು, ಇದೆಲ್ಲನೂ ಏನ್ ಮಾಡುತ್ತೆ, ದೇಹದಲ್ಲಿರುವಂಥ ಪಿತ್ತ ಕಫನ ಹೆಚ್ಚು ಮಾಡ್ತಾ ಮಾಡ್ತಾ ರಕ್ತದಲ್ಲಿ ಅದು ಸೇರ್ಕೋತಾ ಹೋಗಿ ಅದರ ಅಲರ್ಜಿನ್ ಫ್ಯಾಕ್ಟರ್ಸ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಜಾಸ್ತಿ ಆದಾಗ ಈ ರೀತಿಯಾದಂತಹ ಸಿಂಪ್ಟಮ್ಸ್ ಕಾಣಿಸ್ಕೋತಾ ಹೋಗುತ್ತೆ.
ಎಲ್ಲಾ ತರ ಟೆಸ್ಟ್ ಮಾಡಿಸ್ತಾರೆ, ಆಂಟಿ ಹಿಸ್ಟಮಿನ್ಸ್ ಇಂದ ಕೊಡ್ತು ಕಡಿಮೆ ಆಗುತ್ತೆ ಅನ್ಕೊಂಡು ಅದನ್ನೇ ಕೊಡ್ತಾ ಹೋಗ್ತಾರೆ. ಯಾವುದೇ ರೀತಿಯಾದಂಥ ಏನೇ ಮಾಡಿದ್ರು ಕೂಡ ಪೂರ್ತಿಯಾಗಿ ಕಡಿಮೆ ಆಗಲ್ಲ. ಸೊ ಇದನ್ನ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಒಂದು ಹೆಸರಿಡ್ತಾರೆ. ಏನಾಗುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮ್ ನಮ್ಮ ಮೇಲೆ ಅಟ್ಯಾಕ್ ಆಗಿರುವಂಥದ್ದು, ಇದಕ್ಕೆ ಲೈಫ್ ಟೈಮ್ ಮಾತ್ರ ತಗೋತಾನೆ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ನಿಮಗೆ ದದ್ರ ಕಾಣಿಸ್ಕೊಂಡಿದ ತಕ್ಷಣ ನೀವು ಈಗ ನಾವು ತೋರಿಸುವಂತ ಆಹಾರಗಳನ್ನ ಮಾಡ್ತಾ ಹೋಗಿ ಒಂದು ವಾರ ಅಲ್ಲೇ ಸರಿ ಆಗುತ್ತೆ, ಎರಡು ದಿನದಲ್ಲಿ ಸರಿ ಆಗುತ್ತೆ. ಬಟ್ ಒಂದು ವಾರ ಒಳಗಡೆಯಿಂದ ಸರಿ ಮಾಡೋಕ್ಕೋಸ್ಕರ ಮಾಡ್ತಾ ಹೋಗಿ. ಈಗಾಗ್ಲೇ ಶುರುವಾಗಿ ಸುಮಾರು ದಿನ ಆಗಿದೆ ಅನ್ನೋದಾದ್ರೆ ಕೆಲವೊಂದು ಮೆಡಿಸಿನ್ಸ್ ವಿತ್ ಡಯಟ್ ಹೇಳ್ತೀವಿ, ಮಾಡ್ತಾ ಹೋಗಿ. ಈಗಾಗ್ಲೇ ಸುಮಾರು ವರ್ಷದಿಂದ ಇದೆ ಅನ್ನೋದಾದ್ರೆ ಶೋಧನ ಚಿಕಿತ್ಸೆ ಮಾಡಿ, ಅಂದ್ರೆ ಪಂಚಕರ್ಮ ಮಾಡಿ ಮೆಡಿಸಿನ್ ಜೊತೆಗೆ ಈ ಆಹಾರಗಳನ್ನ ತಗೋತಾ ಹೋದ್ರೆ ಸರಿ ಆಗ್ಬಿಡುತ್ತೆ. ಹಾಗಾಗಿ ಈ ಶೀತ ಪಿತ್ತದ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ತಿಳ್ಕೊಂಡು ಯಾರಿಗಾದ್ರೂ ಬಂದ ತಕ್ಷಣ ಆಹಾರದಲ್ಲ ಸರಿ ಮಾಡಿದ್ರೆ ಎರಡು ದಿನದಲ್ಲಿ ವಾಸಿ ಮಾಡೋದನ್ನ ಏನೋ ಅಂತಾರಲ್ಲ, ಸೂಜಿನಲ್ಲಿ ಹೋಗುವಂಥದ್ದನ್ನ ಕೊಡಲಿ ಏಟು ಯಾಕೆ ಅಂತ, ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ, ಎರಡೇ ದಿನದಲ್ಲಿ ಸರಿ ಮಾಡ್ಕೊಳ್ಳಿ.